ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ಅತ್ಯಂತ ನಿಖರವಾದ ಭವಿಷ್ಯಕ್ಕಾಗಿ ನೀವು ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷ್ಯಗಳಲ್ಲಿ ತೋರಿಸ್ಕೊಳ್ಳಬೇಕು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ತಾ ಇದ್ದೀವಿ ಸಂಕ್ಷಿಪ್ತವಾಗಿ. ಅದನ್ನು ಸವಿವರವಾಗಿ ನೋಡ್ತಾ ಹೋದರೆ ಬಹಳ ಉದ್ದ ಆಗುತ್ತೆ ವಿಡಿಯೋ. ವೃಶ್ಚಿಕ ರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು. ಮನಸ್ಸು ಸಂತೋಷ ಇರುತ್ತೆ, ಆದರೆ ಸಾಂಸಾರಿಕ ಸುಖ ಉತ್ತಮವಾಗಿದ್ದರೂ ಸಹ ಆರೋಗ್ಯ ನಿಮಗೆ ಕೈ ಕೊಡುವಂತಹ ಅವಕಾಶಗಳು ಹೆಚ್ಚು ಸಂದರ್ಭಗಳು ಕಂಡು ಬರ್ತಾ ಇದೆ. ನೀವು ಆರೋಗ್ಯದ ಕಡೆಗೆ ಹೆಚ್ಚು ಕಾಳಜಿಯನ್ನು ವಹಿಸ್ಕೊಳ್ಳೇಬೇಕು. ದೀರ್ಘಕಾಲದ ಅನಾರೋಗ್ಯದಿಂದ ನೀವು ನರಳ್ತಾ ಇದ್ದೀರಿ ಅನ್ನೋದಾದರೆ ತಕ್ಷಣವಾಗಿ ನೀವು ಪ್ರತಿ ತಿಂಗಳು ಚೆಕಪ್ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿ ತಿಂಗಳು ನೀವು ಚೆಕಪ್ಪನ್ನು ಮಾಡಿಸ್ಕೊಳ್ಳೇಬೇಕು. ಇಲ್ಲ ಅಂದರೆ ಜೂನ್ ತಿಂಗಳಲ್ಲಿ ಅದು ಉಲ್ಬಣ ಆಗಿಬಿಟ್ಟು ನಿಮಗೆ ತೊಂದರೆಯನ್ನು ಕೊಡ್ತಕ್ಕಂಥ ಸಂದರ್ಭಗಳು ಇದೆ. ಇನ್ನು ಸಾಂಸಾರಿಕ ಸುಖ ಉತ್ತಮವಾಗಿ ಇರುತ್ತೆ ನಿಮಗೆ. ಇರೋದು ಸಾಧಾರಣವಾಗಿ ಯಾವ ಕಾರ್ಯಗಳು ನಡೆಯೋದಿಲ್ಲ. ಯಾವುದಾದ್ರೂ ಒಂದು ಮಧ್ಯದಲ್ಲಿ ಆತಂಕ ಅಥವಾ ಕಾರಣ ಬಂದ್ಬಿಟ್ಟು ಅದು ಮುಂದಕ್ಕೆ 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 ಹೋಗ್ತಾ ಇರುತ್ತೆ. ಯೋಜಿತ ಕಾರ್ಯಗಳು ಮುಂದಕ್ಕೆ ಹೋಗ್ತವೆ, ದೇವತಾ ಕಾರ್ಯಗಳು ಮುಂದಕ್ಕೆ ಹೋಗ್ತವೆ. ಹಾಗೆಯೇ ನೀವು ಏನು ಮಾಡಬೇಕು ಅಂತ ಇರ್ತೀರೋ ಅವೆಲ್ಲವೂ ಸಹ ಸ್ವಲ್ಪ ಕುಂಠಿತವಾಗ್ತವೆ. ಆದ್ದರಿಂದ ಸ್ವಲ್ಪ ವೃಶ್ಚಿಕ ರಾಶಿಯವರು ಮನಸ್ಸನ್ನು ಕಲ್ದು ಮಾಡಿಕೊಂಡು ಗಟ್ಟಿ ಮಾಡಿಕೊಂಡು ಇರಬೇಕಾದಂತಹ ಸಂದರ್ಭ ಜೂನ್ ತಿಂಗಳಿದು. ವೃಶ್ಚಿಕ ರಾಶಿಯ ಹೆಣ್ಮಕ್ಕಳಿಗೆ ದೇವತಾ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಹಾಗೆ ಆರೋಗ್ಯನೂ ಸಹ ಉತ್ತಮವಾಗಿರುತ್ತೆ ಅವರಿಗೆ. ಮತ್ತೆ ಹೊರಗಡೆಯಿಂದ ಅವರಿಗೆ ಉತ್ತಮವಾದಂತಹ ಹೆಸರು ಲಭ್ಯ ಆಗುತ್ತೆ, ಕೊಡ್ತಾರೆ. ಅದೇ ಗಂಡು ಮಕ್ಕಳಿಗೆ ಇದರ ವಿರುದ್ಧವಾದಂತಹ ಫಲಗಳೇ ಕಂಡು ಬರ್ತಾ ಇದೆ. ಅನಗತ್ಯ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅವರಿಗೆ. ಸಾಂಸಾರಿಕ ಸುಖ ಅಷ್ಟೊಂದು ಇರೋದೇ ಇಲ್ಲ ಗಂಡು ಮಕ್ಕಳಿಗೆ. ಅದೇ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಕಳಿಗೆ ಹೆಚ್ಚು ಸಾಂಸಾರಿಕ ಸುಖ, ವೈವಾಹಿಕ ಜೀವನದಲ್ಲಿ ಸುಖ ಹಾಗೂ ಮಕ್ಕಳಿಂದ ಸುಖ ಕಂಡು ಬರ್ತಾ ಇದೆ. ಹೆಣ್ಣು ಮಕ್ಕಳು ಅಥವಾ ಗೃಹಿಣಿಯರು ಸ್ವಲ್ಪ ಕಾರ್ಯ ಮಾಡುವಾಗ ಎಚ್ಚರ ಇರಬೇಕು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೂ ಸಹ ಏನಾದರೂ ತಾಗಿಸ್ಕೊಂಡು ಕೈಕಾಲುಗಳಿಗೆ ಸ್ವಲ್ಪ ದೊಡ್ಡದಾದ ಹೊಡೆತವೇ ಬೀಳ್ತಕ್ಕಂತಹ ಸಂದರ್ಭಗಳು ಇರುತ್ತೆ. ಸ್ವಲ್ಪ ನಿಗಾ ಇಟ್ಟು ಕೆಲಸವನ್ನು ಮಾಡಬೇಕು. ಸ್ನೇಹಿತರೆ, ಏನೇ ಆದರೂ ಸಹ ಗ್ರಹಗತಿಗಳು, ಅವುಗಳ ಚಲನೆ, ಅವು ಕೊಡ್ತಕ್ಕಂತಹ ಫಲಗಳು ಎಲ್ಲವೂ ಸರಿಯೇ. ಆದರೆ ಎಲ್ಲಕ್ಕಿಂತ ಮೊದಲು ಚಂಚಲವಾದಂತಹ ಮನಸ್ಸನ್ನು ನಿಶ್ಚಲವಾಗಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಸಮಾಧಾನದಿಂದ ತಾಳ್ಮೆಯಿಂದ ನಾವು ಕೆಲಸವನ್ನು ಮಾಡಿದ್ದೇ ಆದರೆ ಗ್ರಹಗತಿಗಳು ಕೊಡ್ತಕ್ಕಂತಹ ಶೇಕಡ ಐವತ್ತರಷ್ಟು ತೊಂದರೆಗಳು ನಾವೇ ನಿವಾರಣೆ ಮಾಡ್ಕೊಳ್ಬೋದು.
ಅಂದರೆ ಗ್ರಹಗತಿಗಳ ಫಲಗಳನ್ನು ನಾವು ನಿಭಾಯಿಸುವ ರೀತಿಯ ಮೇಲೆ ಅದರ ಫಲಗಳು ನಮಗೆ ಲಭ್ಯ ಆಗುತ್ತೆ. ನಾವು ಎಚ್ಚರಿಕೆಯಿಂದ ನಡೆದು ನಡೆದುಕೊಂಡಿದ್ದೇ ಹೌದಾದರೆ ನಮಗೆ ಸಾಕಷ್ಟು ತೊಂದರೆಗಳು ಕಡಿಮೆ ಆಗುತ್ತೆ. ಇದು ನಿಜ ಜೀವನದಲ್ಲಿ ಇರ್ತಕ್ಕಂಥ ವಿಚಾರವೇ, ಇದರಲ್ಲಿ ವಿಶೇಷತೆ ಏನೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಜವಾಬ್ದಾರಿಯುತವಾಗಿ ಘನವಾಗಿ ನಡ್ಕೊಳ್ತಾನೆ ಅಂತ ಆದರೆ ಸಾಕಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಸರಿಯಾಗಿ ಮಾತಾಡ್ತಾರೆ ಅಂದರೆ ಆವಾಗಲೂ ಸಹ ಸಾಕಷ್ಟು ಸಮಸ್ಯೆಗಳಿಂದ ನಾವು ಹೊರಗಡೆಗೆ ಬರಬಹುದು. ಸರಿಯಾಗಿ ಯೋಚಿಸ್ತಾರೆ ಅಂತ ಆದಾಗಲೂ ಸಹ, ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ ಅಂತ ಆದಾಗಲೂ ಸಹ ಸಾಕಷ್ಟು ವಿಚಾರಗಳಿಂದ, ಸಾಕಷ್ಟು ತೊಂದರೆಗಳಿಂದ ನಾವು ಹೊರಗಡೆಗೆ ಬರಬಹುದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವೃಶ್ಚಿಕ ರಾಶಿಯವರು ವ್ಯವಹಾರಗಳನ್ನು ಮಾಡಿದರೆ ಅಂಥ ತೊಂದರೆ ಏನೂ ಆಗೋದಿಲ್ಲ. ಇನ್ನು ವಯಸ್ಸಾದ ಕಾಲಕ್ಕೆ ಬರ್ತಕ್ಕಂತಹ ತೊಂದರೆಗಳು ಎಲ್ಲರಿಗೂ ಇರ್ತಕ್ಕಂಥದ್ದು, ಸ್ವಲ್ಪ ಎಚ್ಚರಿಕೆಯಿಂದ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾದಂಥ ಅಗತ್ಯ ಎಲ್ರಿಗೂ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಅನಾರೋಗ್ಯ ಹೆಚ್ಚಾಗಿ ಕಾಡೋದಿಲ್ಲ ವೃಶ್ಚಿಕ ರಾಶಿಯ ಚಿಕ್ಕ ಮಕ್ಕಳಿಗೆ. ಇವುಗಳನ್ನೆಲ್ಲ ಸೂಕ್ಷ್ಮವಾಗಿ ನೀವು ಅವಲೋಕನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದರೆ ಜೂನ್ ತಿಂಗಳ ಭವಿಷ್ಯ ವೃಶ್ಚಿಕ ರಾಶಿಯವರಿಗೆ ಅತಿ ಉತ್ತಮವಾಗಿ ಇರುತ್ತೆ. ಒಳ್ಳೆಯದಾಗಲಿ ನಿಮಗೆ.